ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಪಿ ಎಂ ಕಿಸನ್ ಸ್ಕೀಮ್ ಸ್ಕೀಮ್ನ ಮೂಲಕ ವರ್ಷಕ್ಕೆ ಆರು ಸಾವಿರ ರೂಪಾಯಿ ಹಣವನ್ನು ಪಡೆಯುತ್ತಿರುವ ರೈತರು ಗಮನಿಸಬೇಕಾದ ಅತಿ ಮುಖ್ಯ ಮಾಹಿತಿ ಇಲ್ಲಿದೆ ಹೌದು ಸ್ನೇಹಿತರೆ ಕೇಂದ್ರ ಸರ್ಕಾರ ಈಗ ಪಿ ಎಂ ಕಿಸಾನ್ ಸಮ್ಮನಿಧಿಯಲ್ಲಿ ಇದೀಗ ಬಿಗ್ ಆಪರೇಷನ್ನು ಕೊಟ್ಟಿದ್ದಾರೆ ಹೌದು ಇನ್ನು ಮುಂದಿನ ದಿನಗಳಲ್ಲಿ ಪಿ ಎಂ ಕಿಸನ್ ಸ್ಕೀಮ್ನ ಅಡಿಯಲ್ಲಿ ನೋಂದಾಯಿತರಾಗಿರುವ ರೈತರು ಆರು ಸಾವಿರ ರೂಪಾಯಿ ಹಣವನ್ನು ಪಡ್ಕೋಬೇಕಾದರೆ ನಿಮ್ಮ ಹತ್ರ ಈ ಕಾರ್ಡ್ ಇರಲೇಬೇಕು ಹೌದು ಈ ಕಾರ್ಡ್ ಇದ್ರೆ ಮಾತ್ರ ನಿಮಗೆ ಇನ್ನು ಮುಂದಕ್ಕೆ ಪಿ ಎಂ ಕಿಸಾನ್ ಸಾಮಾನ್ಧಿ ಹಣ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗುವಂತದ್ದು ಹೌದು ಸ್ನೇಹಿತರೆ ಇಷ್ಟು ದಿನ ಜಸ್ಟ್ ಒಂದು ಆಧಾರ್ ಕಾರ್ಡ್ ಇದ್ರೆ ಸಾಕಾಗಿತ್ತು ನಿಮಗೆ ಹಣ ಸಿಕ್ತಿತ್ತು ಆದ್ರೆ ಇನ್ನು ಮುಂದೆ ಈಗ ಆಗುವುದಿಲ್ಲ ಇನ್ನು ಮುಂದೆ ನಿಮ್ಮ ಹತ್ರ ಈ ಕಾರ್ಡ್ ಕಡ್ಡಾಯವಾಗಿ ಇರಲೇಬೇಕು ಇನ್ನು ಮುಂದೆ ರೈತರು ಈ ಹೊಸ ರೂಲ್ಸ್ ಅನ್ನು ಪಾಲನೆ ಮಾಡಲೇಬೇಕು ಸೊ ಹಾಗಾದ್ರೆ ಈ ಕಾರ್ಡ್ ಅದು ಯಾವುದು ಈ ಕಾರ್ಡ್ ಎಲ್ಲಿ ಸಿಗುತ್ತೆ ಈ ಕಾರ್ಡ್ ಗೆ ಯಾವಾಗ ಅಪ್ಲೈ ಮಾಡಬೇಕು ಈ ಕಾರ್ಡ್ಗೆ ಅಪ್ಲೈ ಮಾಡುವುದು ಹೇಗೆ ಹಾಗೆಯೇ ಈ ಕಾರ್ಡಿಂದ ಸಿಗುವ ಬೆನಿಫಿಟ್ಸ್ಗಳು ಏನು ಎಲ್ಲ ಮಾಹಿತಿ ಈ ಒಂದು ವೇಡದಲ್ಲಿ ನಾನು ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ ಹಾಗೆಯೇ ಹದಿನೆಂಟನೇ ಕಂತಿನ ಹಣವನ್ನು ಪಡೆದು ಹತ್ತೊಂಬತ್ತನೇ ಕಂತಿನ ಹಣಕ್ಕಾಗಿ ವೇಟ್ ಮಾಡ್ತಿರೋರು ಈ ಕಾರ್ಡನ್ನು ಹೊಂದಿರಬೇಕಾ ಹಾಗೆಯೇ ಹತ್ತೊಂಬತ್ತನೇ ಕಂತಿನಲ್ಲಿ ಆಗಿರುವ ಬದಲಾವಣೆ ಏನು ಸೊ ಆ ಬದಲಾವಣೆಯಿಂದ ಹತ್ತೊಂಬತ್ತನೇ ಕಾಂತಿನ ಹಣ ಪಡೋದಕ್ಕೆ ರೈತರು ಈ ರೂಲ್ಸ್ನ ಕಡ್ಡಾಯವಾಗಿ ಪಾಲನೆ ಮಾಡಬೇಕು ಅಂತ ಕಳ್ಪಿಟೆಗೆ ತಿಳಿಯೋಣ ಬನ್ನಿ ಅದಕ್ಕಿಂತ ಮುಂಚೆ ನೀವು ರೈತರಾಗಿದ್ದರೆ ಅಥವಾ ರೈತರ ಮಕ್ಕಳಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ನಿಮ್ಮ ಎಲ್ಲ ರೈತರಿಗೆ ನಿಮ್ಮ ಫೇಸ್ಬುಕ್ ವಾಟ್ಸಪ್ ಮೂಲಕ ಶೇರ್ ಮಾಡಿ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವಿನ್ನು ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿಕೊಳ್ಳಿ ಹಾಗೆಯೇ ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಒತ್ತಿ ಸೊ ನಾನು ಯಾವುದೇ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಹಾಗೆಯೇ ಅನೇಕ ಜನ ವೀಡಿಯೋವನ್ನು ನೋಡ್ತಾ ಇದ್ರ ಆದರೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಯಾಕೆಂದರೆ ನೀವು ಮಾಡುವ ಒಂದೇ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಇಂದ ನಿಮಗೆ ಇದೇ ರೀತಿಯಾದ ಉಪಯುಕ್ತ ಮಾಹಿತಿಗಳು ಕಂಟಿನ್ಯೂ ಆಗಿ ಸಿಗುತ್ತೆ ಇಲ್ಲಿ ಪಿ ಎಂ ಕಿಸಾನ್ ಸಮ್ಮ ನಿಧಿ ಸ್ಕೀಮ್ನ ಅಡಿಯಲ್ಲಿ ಕೆಲವು ಮಾನದಂಡಗಳನ್ನು ಬದಲಾವಣೆ ಮಾಡಿ ದೇಶದ ಅರ್ಹ ರೈತರಿಗೆ ಕೃಷಿ ಭೂಮಿಯನ್ನು ಹೊಂದಿರುವ ರೈತರಿಗೆ ವರ್ಷಕ್ಕೆ ಮೂರು ಕಂತುಗಳ ಮೂಲಕ ತಲಾ ಎರಡು ಸಾವಿರ ರೂಪಾಯಿ ಅಂತೆ ಒಟ್ಟು ಆರು ಸಾವಿರ ರೂಪಾಯಿಗಳನ್ನು ರೈತರ ಆಧಾರ್ ಸೀಡ ಬ್ಯಾಂಕ್ ಅಕೌಂಟಿಗೆ ಡಿ ಬಿ ಟಿ ಮೂಲಕ ಹಣವನ್ನು ವರ್ಗಾವಣೆ ಮಾಡಲಾಗ್ತಿದೆ ಸ್ನೇಹಿತರೆ ಸೊ ಆದರೆ ಇದೀಗ ಇನ್ನು ಮುಂದೆ ಪಿ ಎಮ್ ಕಿಸನ್ನ ಆರು ಸಾವಿರ ರೂಪಾಯಿ ಹಣವನ್ನು ರೈತರು ಪಡ್ಕೋಬೇಕಾದ್ರೆ ರೈತರ ಹತ್ರ ಈ ಕಾರ್ಡ್ ಇರಲೇಬೇಕು ಕಡ್ಡಾಯವಾಗಿ ಇರಲೇಬೇಕು ಅದುವೇ ರೈತರ ಗುರುತಿನ ಚೀಟಿ ಅಥವಾ ಫಾರ್ಮರ್ ಐಡೆಂಟಿಟಿ ಕಾರ್ಡ್ ಕೃಷಿಕರ ಕಾರ್ಡ್ ಅಂತ ಅದು ಸ್ನೇಹಿತರೆ ಇನ್ನು ಮುಂದೆ ರೈತರು ಪಿ ಎಂ ಸ್ಕೀಮ್ ಅಡಿಯಲ್ಲಿ ವರ್ಷಕ್ಕೆ ಆರು ಸಾವಿರ ರೂಪಾಯಿ ಹಣವನ್ನು ಪಡ್ಕೋಬೇಕಾದ್ರೆ ಪ್ರತಿಯೊಂದು ರೈತರ ಹತ್ರ ಈ ಫಾರ್ಮರ್ ಐಡಿ ಅಥವಾ ರೈತರ ಐ ಡಿ ಇರಲೇಬೇಕು ಸ್ನೇಹಿತರೆ ಹೌದು ಗುರುತಿನ ಚೀಟಿಯಲ್ಲಿ ಅರ್ಹ ರೈತರು ಕೃಷಿಗೆ ಯೋಗ್ಯವಾದ ಭೂಮಿಯನ್ನು ಹೊಂದಿದ್ದಾರೆಯೋ ಎನ್ನುವ ಮಾಹಿತಿಯನ್ನು ಈ ರೈತರ ಗುರುತಿನ ಚೀಟಿಯಲ್ಲಿ ಇರುತ್ತೆ ಹಾಗೆಯೇ ಇನ್ನು ಮುಂದೆ ಪಿ ಎಂ ಕಿಸಾನ್ ಯೋಜನೆಗೆ ಅರ್ಜಿ ಸಲ್ಲಿಸುವ ರೈತರಿಗೆ ಈ ಗುರುತಿನ ಚೀಟಿ ಕಡ್ಡಾಯವಾಗಿ ಇರಲೇಬೇಕು ಎಂದು ಆದೇಶಿಸಲಾಗಿದೆ ಸ್ನೇಹಿತರೆ ಇದೇ ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದಲೇ ಇದನ್ನು ದೇಶದ ಕೆಲವು ರಾಜ್ಯಗಳಲ್ಲಿ ಪ್ರಾಯೋಗಿಕವಾಗಿ ಜಾರಿಗೆ ಮಾಡಿದ್ದಾರೆ ಹಾಗೆಯೇ ಮುಂದಿನ ದಿನಗಳಲ್ಲಿ ದೇಶದ ಎಲ್ಲ ರಾಜ್ಯಗಳಿಗೂ ವಿಸ್ತರಣೆ ಮಾಡಲಾಗುವುದು ಎನ್ನಲಾಗಿದೆ ಹೌದು ರೈತರಿಗೆ ಆಧಾರ್ ಕಾರ್ಡ್ನಂತೆಯೇ ಡಿಜಿಟಲ್ ಗುರುತನ್ನು ಅಂದ್ರೆ ರೈತರ ಫಾರ್ಮರ್ ಐಡಿ ಕಾರ್ಡ್ ಅನ್ನು ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ರೈತರಿಗೆ ನೀಡಲಾಗುತ್ತೆ ಸೊ ಹಾಗಾದರೆ ಈ ಫಾರ್ಮರ್ ಐಡಿ ಕಾರ್ಡ್ ಅಥವಾ ರೈತರ ಗುರುತಿನ ಚೀಟಿ ಅಂದ್ರೆ ಏನು ಈ ಗುರುತಿನ ಚೀಟಿಯಲ್ಲಿ ಏನೆಲ್ಲ ಇರುತ್ತೆ ಅಂದ್ರೆ ಸ್ನೇಹಿತರೆ ಈ ರೈತನ ಗುರುತಿನ ಚೀಟಿಯಲ್ಲಿ ರೈತನ ಭೂ ದಾಖಲೆಗಳು ಅಂದ್ರೆ ಎಷ್ಟು ಭೂಮಿ ಹೊಂದಿದರೋ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಜಾನುವಾರು ಮಾಲೀಕತ್ವ ಕುಟುಂಬದ ವಿವರಗಳು ಬಿತ್ತಿದ ಬೀಜಗಳು ಜನಸಂಖ್ಯೆ ವಿವರಗಳು ಯೋಜನೆಗಳ ವಿವರಗಳು ಬೆನಿಫಿಟ್ಸ್ ಗಳನ್ನು ಈ ರೈತನ ಐಡಿ ಕಾರ್ಡ್ ನಲ್ಲಿ ಲಿಂಕ್ ಆಗಿರುತ್ತೆ ಹಾಗೆಯೇ ರೈತರು ಬಿತ್ತಿದ ಬೆಳೆಗಳನ್ನು ಮೊಬೈಲ್ ಮೂಲಕ ಭೂ ಸಮೀಕ್ಷೆ ಮಾಡಲು ಕೂಡ ಈ ಕಾರ್ಡ್ನ ಯೂಸ್ ಮಾಡಲಾಗುತ್ತೆ ಸ್ನೇಹಿತರೆ ಈ ಕೇಂದ್ರ ಸರ್ಕಾರದ ಪಿ ಎಂ ಕಿಸನ್ ಸಂಬಂಧಿ ಸ್ಕೀಮ್ಗೆ ಪ್ರತಿ ತಿಂಗಳು ಎರಡು ಲಕ್ಷಕ್ಕಿಂತಲೂ ಅಧಿಕ ಹೊಸ ಅರ್ಜಿಗಳು ಸಲ್ಲಿಕೆಯಾಗ್ತಿದೆ ಇದರಲ್ಲಿ ಅರ್ಹ ಹಾಗೂ ಅನರ್ಹ ಅರ್ಜಿಗಳು ಕೂಡ ಸಲ್ಲಿಕೆಯಾಗ್ತಿದೆ ಪಿ ಎಂ ಕಿಸಾನ್ಗೆ ಹೊಸದಾಗಿ ಅರ್ಜಿಯನ್ನು ಸಲ್ಲಿಸುವ ಪ್ರತಿಯೊಂದು ರೈತರ ಹತ್ರ ಇನ್ನು ಮುಂದೆ ಈ ರೈತರ ಐ ಡಿ ಕಾರ್ಡ್ ಕಡ್ಡಾಯವಾಗಿ ಇರಲೇಬೇಕು ಹೌದು ಹೊಸ ಅರ್ಜಿಗಳನ್ನು ಭರ್ತಿ ಮಾಡುವ ಸಂದರ್ಭದಲ್ಲಿ ರೈತ ಐ ಡಿ ಕಾರ್ಡ್ ದಾಖಲೆ ಮಾಡಿದರೆ ರೈತರು ಭೂಮಿಯನ್ನು ಹೊಂದಿದ್ದಾರೆ ಎನ್ನುವ ಮಾಹಿತಿ ಖಚಿತವಾಗುತ್ತದೆ ಸೊ ಈಗ ಸದ್ಯಕ್ಕೆ ದೇಶದ ಹತ್ತು ರಾಜ್ಯಗಳಲ್ಲಿ ಈ ರೈತ ಐಡಿ ಕಾರ್ಡ್ ಅನ್ನು ಕಡ್ಡಾಯಗೊಳಿಸಲಾಗಿದೆ ಈಗಾಗಲೇ ನೋಂದಣಿಯಾಗಿರುವ ಕೃಷಿಕರಿಗೆ ರೈತ ಐಡಿ ಕಾರ್ಡ್ ಬಗ್ಗೆ ಯಾವುದೇ ಮಾಹಿತಿ ನೀಡಿಲ್ಲ ಕಡ್ಡಾಯಗೊಳಿಸುವ ಬಗ್ಗೆ ಈಗಾಗಲೇ ಕೃಷಿ ಸಚಿವಾಲಯದಿಂದ ಹತ್ತು ರಾಜ್ಯಗಳಿಗೆ ಈ ಮಾಹಿತಿಯನ್ನು ನೀಡಲಾಗಿದೆ ಮುಂದಿನ ದಿನಗಳಲ್ಲಿ ದೇಶದ ಪ್ರತಿಯೊಂದು ರಾಜ್ಯಗಳಿಗೂ ವಿಸ್ತರಿಸುವ ಕುರಿತು ಅಧಿಕಾರಿಗಳು ಮಾಹಿತಿಯನ್ನು ನೀಡಿದ್ದಾರೆ ಈಗ ಸದ್ಯಕ್ಕೆ ಪಿಎಂ ಕಿಸಾನ್ ಯೋಜನೆಗೆ ಹೊಸದಾಗಿ ಅರ್ಜಿ ಸಲ್ಲಿಸುವ ಗುಜರಾತ್ ಒಡಿಶಾ ರಾಜಸ್ಥಾನ ಉತ್ತರ ಪ್ರದೇಶ ಆಂಧ್ರ ಪ್ರದೇಶ ಬಿಹಾರ ಅಸ್ಸಾಂ ಮಹಾರಾಷ್ಟ್ರ ಛತ್ತೀಸ್ಗಢ ರಾಜ್ಯದ ರೈತರು ಈ ಕೃಷಿ ಕಾರ್ಡನ್ನು ಹೊಂದಿರುವುದು ಕಡ್ಡಾಯವಾಗಿದೆ ಈ ಹತ್ತು ರಾಜ್ಯಗಳ ಕೃಷಿಕರು ಹೊಸದಾಗಿ ಅರ್ಜಿಯನ್ನು ಸಲ್ಲಿಸುವಾಗ ಕಡ್ಡಾಯವಾಗಿ ಈ ರೈತರ ಗುರುತಿನ ಚೀಟಿ ಅಥವಾ ಕೃಷಿಕರ ಕಾರ್ಡನ್ನು ಕಡ್ಡಾಯವಾಗಿ ಹೊಂದಿರಲೇಬೇಕು ಸ್ನೇಹಿತರೆ ಹಾಗೆಯೇ ಈ ರೈತ ಐ ಕಾರ್ಡ್ ಮುಂದಿನ ದಿನಗಳಲ್ಲಿ ದೇಶದ ಪ್ರತಿಯೊಂದು ರಾಜ್ಯಗಳಿಗೂ ಕೂಡ ವಿಸ್ತರಣೆ ಮಾಡುವುದು ಎಂದು ಕೃಷಿ ಸಚಿವಾಲಯದ ಅಧಿಕಾರಿಗಳು ಮಾಹಿತಿಯನ್ನು ತಿಳಿಸಿದ್ದಾರೆ ಹಾಗೆಯೇ ಈ ಪಿ ಎಂ ಕಿಸಾನ್ ಹದಿನೆಂಟನೇ ಕಂತಿನ ಹಣವನ್ನು ಪಡೆದು ಹತ್ತೊಂಬತ್ತನೇ ಕಂತಿನ ಹಣಕ್ಕಾಗಿ ವೇಟ್ ಮಾಡ್ತಿರುವ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಇಲ್ಲಿದೆ ಹೌದು ಈಗಾಗಲೇ ಹತ್ತೊಂಬತ್ತನೇ ಕಂತಿನ ಹಣ ಇದೇ ತಿಂಗಳ ಜನವರಿ ಎರಡನೇ ತಾರೀಕಿನಂದು ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗೆ ಡಿ ಟಿ ಮೂಲಕ ಜಮಾ ಆಗಬೇಕಾಗಿತ್ತು ಇದಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡಲಾಗಿತ್ತು ಆದರೆ ಹತ್ತೊಂಬತ್ತನೇ ಕಂತಿನ ಹಣದಲ್ಲಿ ಸ್ವಲ್ಪ ಬದಲಾವಣೆ ಮಾಡಿ ಸ್ವಲ್ಪ ದಿನ ಮುಂದಕ್ಕೆ ಮುಂದೂಡಲಾಗಿದೆ ಎನ್ನುವ ಮಾಹಿತಿ ಕೇಂದ್ರ ಕೃಷಿ ಸಚಿವರು ಮಾಹಿತಿಯನ್ನು ತಿಳಿಸಿದ್ದಾರೆ ಸೊ ಹಾಗಾದರೆ ಈ ಹತ್ತೊಂಬತ್ತನೇ ಕಂತಿನ ಹಣ ಏನಕ್ಕೆ ಲೇಟ್ ಆಗಿದೆ ಅಂದರೆ ಸ್ನೇಹಿತರೆ ನಿಮಗೆಲ್ಲ ಗೊತ್ತಿರುವ ಹಾಗೆ ನಾನು ಆಲ್ರೆಡಿ ಹೇಳ್ತೀನಿ ರೈತರ ಗುರುತಿನ ಚೀಟಿ ಫಾರ್ಮರ್ ಐ ಡಿ ಕಾರ್ಡ್ ಈ ಹೊಸ ಅಪ್ಡೇಟ್ ಮಾಡಿರುವ ಕಾರಣದಿಂದ ಸ್ವಲ್ಪ ತಡವಾಗಿದೆ ಸೊ ಹಾಗಾದರೆ ಇದೇ ತಿಂಗಳ ಜನವರಿ ಇಪ್ಪತ್ತೈದು ಇಪ್ಪತ್ತಾರನೇ ತಾರೀಕಿನ ಒಳಗಾಗಿ ದೇಶದ ಪ್ರತಿಯೊಂದು ಅರ್ಹ ರೈತರಿಗೆ ಪಿ ಎಂ ಕಿಸನ್ನ ಹತ್ತೊಂಬತ್ತನೇ ಕಂತಿನ ಎರಡು ಸಾವಿರ ಹಣ ಜಮಾ ಆಗುವಂಥದ್ದು ಹಾಗಾದರೆ ಈ ಫಾರ್ಮರ್ ಐ ಡಿ ಕಾರ್ಡ್ ಇದು ಎಲ್ಲಿ ಸಿಗುತ್ತೆ ಅಂದರೆ ನಿಮ್ಮ ಹತ್ತಿರದ ಸಿ ಎಸ್ ಸಿ ಸೆಂಟರ್ ಗ್ರಾಮೋನ್ ಕೇಂದ್ರ ಅಥವಾ ಬಾಪೂಜಿ ಸೇವಾ ಕೇಂದ್ರ ಅಲ್ಲೋಗ್ಬಿಟ್ಟು ನೀವು ಈ ಕೃಷಿ ಕಾರ್ಡ್ ಅಥವಾ ರೈತರ ಗುರುತಿನ ಚೀಟಿಯನ್ನು ಅಪ್ಲೈ ಮಾಡಿ ಪಡೆದುಕೊಳ್ಳಬಹುದು ಸ್ನೇಹಿತರೆ ಸೊ ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ಅಪ್ಡೇಟ್ಸ್ ಮಾಹಿತಿ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ನಿಮ್ಮ ಎಲ್ಲ ರೈತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೆಯೇ ಇದೇ ರೀತಿಯಾದ ಉಪಯುಕ್ತ ಮಾಹಿತಿಗೆ ಕೂಡಲೇ ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್